ಶಾಸಕರು ಜಿಕೆ ವೆಂಕಟಶಿವಾರೆಡ್ಡಿರವರು ಈ ದಿನ ಸ್ವಾಮಿ ವಿವೇಕಾನಂದ ಜಯಂತಿ ಮತ್ತು ಉಪನ್ಯಾಸಕರ ಸ್ನೇಹ ಮಿಲನ ಕಾರ್ಯಕ್ರಮ ಕನಕ ಸಮುದಾಯ ಭವನದಲ್ಲಿ ಅಧ್ಯಕ್ಷತೆ ಸುಬ್ಬಯ್ಯ ಜಿ ಪ್ರಾಂಶುಪಾಲರು, ತಾಲೂಕು ದಂಡಾಧಿಕಾರಿಗಳು ಸುಧೀಂದರವರು, ಹಿರಿಯ ಉಪನ್ಯಾಸಕರು ಗೋಪಾಲನ್ ಎನ್, ಪ್ರೊಫೆಸರ್ ಸನ್ನಿರಯ್ಯ, ಕಾಲೇಜು ಪ್ರಾಂಶುಪಾಲರು Shankaregowda, Ramesh T, GK Narayanaswamy, Ganesh P, Vijay Prakash Prajapita, Gangadhar Gowda, Subramani L, Rajkumar, Manjunath T K, Kubergowda GN ಪ್ರಾಂಶುಪಾಲರು, ಶ್ರೀವಿಜಯದ್ರಿ ಪದವಿಪೂರ್ವ ಕಾಲೇಜ್ ಶ್ರೀನಿವಾಸಪುರ, ಸುಮಲತಾ ವಿ, ಜಮೀರ್ ಅಹ್ಮದ್, ಹನುಮಪ್ಪ ಎನ್, ಸುರೇಶ್ ಹಾಗೂ ಜ್ಞಾನ ವಿಕಾಸ ವೇದಾಂತ ವ್ಯವಸ್ಥಾಪಕರು ಭೈರವೇಶ್ವರ ವಿದ್ಯಾನಿಕೇತನ ಎ ವೆಂಕಟರೆಡ್ಡಿರವರು, ಜೆ ಗೋಪಿನಾಥ್ ಉಪನ್ಯಾಸಕರು ಗಿರೀಶ್ ಹಾಗೂ ನಿವೃತ್ತ ಪ್ರಾಂಶುಪಾಲರು ಆರ್ ಮಾಧವಿ ಮತ್ತು ಸಿ ಆರ್ ಪ್ರಾಣೇಶ್ ನಿವೃತ್ತ ಪ್ರಾಂಶುಪಾಲರು, ಗೌರವಾನ್ವಿತ ಅಧ್ಯಕ್ಷರು, ಪದಾಧಿಕಾರಿಗಳು, ಸ್ವಾಮಿ ವಿವೇಕಾನಂದ ಚಾರಿಟೇಬಲ್ ಟ್ರಸ್ಟ್ ಶ್ರೀನಿವಾಸಪುರ ಹಾಗೂ ಸಮಸ್ತ ತಾಲೂಕು ಉಪನ್ಯಾಸಕರು ವೃಂದದವರು ಭಾಗವಹಿಸಿ ಕಾರ್ಯಕ್ರಮ ವಿಜೃಂಭಣೆಯಿಂದ ಹಮ್ಮಿಕೊಂಡು ಗಣ್ಯರಿಗೂ ಅಧಿಕಾರಿಗಳಿಗೂ ಎಲ್ಲರಿಗೂ ಸನ್ಮಾನ ಕಾರ್ಯಕ್ರಮ ಹಾಗೂ ಊಟದ ವ್ಯವಸ್ಥೆ ಯಶಸ್ಸುಗಳಿಸಿ ಸಭೆಯಲ್ಲಿ ಶಾಸಕರು ಮತ್ತು ದಂಡಾಧಿಕಾರಿಗಳು, ಉಪನ್ಯಾಸಕರು ಎಲ್ಲರೂ ಸಭೆಯ ವಿವೇಕಾನಂದ ಸ್ವಾಮಿರವರ ಸಲಹೆ ಹಾಗೂ ಮಾರ್ಗದರ್ಶನ ಸೂಚನೆಗಳು ವ್ಯಕ್ತಪಡಿಸಿದರು.
ಶ್ರೀನಿವಾಸಪುರ ತಾಲೂಕಿನಲ್ಲಿ ಬುದ್ಧಿವಂತರು ಬಹಳ ಜನ ಇದ್ದಾರೆ. ಮತ್ತು SSLC ಕೂಡ ನಾವು ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಪಡ್ಕೊಂಡಿದ್ರು. ಸೊ ಅಂಥ ಒಂದು ಬುದ್ಧಿವಂತರಿರುವ ಸ್ಥಾನ, ನೀವೆಲ್ಲ ಕೂಡ ಇನ್ನ ಹೆಚ್ಚಿನ ಒಂದು ಯುವಕರಿಗೆ ಉತ್ತೇಜನ ಕೊಟ್ಟರೆ ನಿಜವಾಗ್ಲೂ ಕೂಡ ನಮ್ಮ ಒಂದು ತಾಲೂಕು ಹೆಚ್ಚಿನ ಒಂದು ಬೆಳವಣಿಗೆಯನ್ನು ನಾವು ಯುವಕರಲ್ಲಿ ನೋಡ್ಬೋದು ಅಂತ ತಾವೆಲ್ಲ ಕೂಡ ಹೆಚ್ಚಿನ ಆಸಕ್ತಿ ವಹಿಸಬೇಕು ಅಂತ ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಇವತ್ತು ಅನೇಕ ವಿಷಯಗಳು ಸ್ವಾಮಿ ವಿವೇಕಾನಂದರ ಬಗ್ಗೆ, ಬಹುಶಃ ಅವರು 39 ವರ್ಷ ಚಿಕ್ಕ ವಯಸ್ಸು ಅವರು ತೀರಿ ಹೋದರು. ಇನ್ನ ಅನೇಕ ವರ್ಷಗಳು ಬದುಕಿದ್ರೆ ಇನ್ನ ಈ ದೇಶದ ಯುವಕರನ್ನ, ಯುವಶಕ್ತಿಯನ್ನ ಮತ್ತೆ ಬಡವರ ಬಗ್ಗೆ ಅವರು ಹೇಳ್ತಾರೆ, ಬಡವರ ಬಗ್ಗೆ ಅವರಿಗಿದ್ದ ಕಳಕಳಿ. ಬಟ್ ಸಂತೋಷ ಇಂಥ ಕಾರ್ಯಕ್ರಮಗಳು ಮಾಡಬೇಕು. ನಾವು ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತೇವೆ. ಇಂಥ ಕಾರ್ಯಕ್ರಮಗಳು ಬಹಳ ರೇರು. ಇದು ವಿಶೇಷವಾಗಿ ಸ್ವಾಮಿ ವಿವೇಕಾನಂದ ಜಯಂತಿ ಕಾರ್ಯಕ್ರಮದಲ್ಲಿ ತಾವು ಇವೆಲ್ಲ ಮಿಕ್ಸ್ ಮಾಡಿ ಮಾಡ್ತಾ ಇರೋದು ಬಹಳ ಸಂತೋಷ. ಇವತ್ತು ನಮಗೆಲ್ಲರೂ ಕೂಡ ನಾನು ವಿನಂತಿ ಮಾಡ್ಕೊಳ್ತೇನೆ, ಎಲ್ಲ ಕೂಡ ತಾಲೂಕಿನ ಕೆಲವಾರು ಪ್ರಾಂಶುಪಾಲರು ಬಂದಿದ್ದೀರಿ, ನಮ್ಮ ತಹಸೀಲ್ದಾರ್ ಇದ್ದಾರೆ, ಮತ್ತೆ ಉಪನ್ಯಾಸಕರು ಇದ್ದಾರೆ. ತಾವೆಲ್ಲ ಕೂಡ ಹೆಚ್ಚಿನ ಒಂದು ಇವಾಗ ಶ್ರೀನಿವಾಸಪುರ ತಾಲೂಕು ಎಜುಕೇಶನ್ ಫೀಲ್ಡ್ ಅಲ್ಲಿ ಯಾವತ್ತೂ ಕೂಡ ಹಿಂದೆ ಬಿದ್ದಿಲ್ಲ. ಒಂದು ಸಂದರ್ಭದಲ್ಲಿ ಎರಡು ಎರಡು ಕಾಲೇಜ್, ಯಾವುದು ಗೌರ್ಮೆಂಟ್ ಕಾಲೇಜಸ್ ಎರಡು, junior college, boys junior college and girls junior college. ಆ ಸಂದರ್ಭದಲ್ಲಿ ನಮಗೆಲ್ಲ ನಾವು ಆವಾಗಲಿಂದ ಶಾಸಕರೇ, 43ನೇ 83ನೇ ಇಸ್ವಿಯಿಂದ ಶಾಸಕರೇ. ಆವಾಗ ನಮಗೆ ಇನ್ಕ್ವೈರಿ ಬರೋದು, ಜಿಲ್ಲೆಯ ಎಲ್ಲ ಕಡೆಯಿಂದ ಬರ್ತಾ ಇದ್ರು, ಸೀಟ್ ಕೊಡಿಸಿ, ಸೀಟ್ ಕೊಡಿಸಿ ಅಂತ ಹೇಳಿ.
ವಿವೇಕಾನಂದ ಮಾಡಿದ್ರು. My dear brothers and sisters, ನಮ್ಮ ಪ್ರತಿ ಕಾಲೇಜು, ಪ್ರತಿ ಸ್ಕೂಲು ಒಂದು ಯೂನಿವರ್ಸಿಟಿ. ಯಾಕೆ ಯೂನಿವರ್ಸಿಟಿ? ಬದುಕನ್ನ ಕಟ್ಟಿಕೊಡೋರು. ನನ್ನ ಗುರುಗಳು ವಿಶ್ವನಾಥ್ ರಾಜ ಹೇಳಿದ್ರು, "One man's perfection can still save the world." ನನ್ನ ಕಾಲೇಜಿನಲ್ಲಿ 5 ಜನ ಮಕ್ಕಳಿದ್ದಾರೆ, 500 ಜನ ಮಕ್ಕಳಿದ್ದಾರೆ, 50 ಜನ ಮಕ್ಕಳಿದ್ದಾರೆ. ಒಬ್ಬೊಬ್ಬರನ್ನ ಆ ಮನೆಯ ಶಕ್ತಿಯಾಗಿ, ಆ ತಂದೆ ತಾಯಿ ಒಂದು ಒಳ್ಳೆ ಮಗುವಾಗಿ, ಈ ಸಮಾಜದ ಒಬ್ಬ ಒಳ್ಳೆ ಹೊಂದಿಕೊಂಡು ಬಾಳತಕ್ಕಂಥ ವ್ಯಕ್ತಿಯಾಗಿ, ಮಾನವತ್ವದ ನೆಲೆಯಲ್ಲಿ ಈ ಸಂವಿಧಾನದ ಜಾತ್ಯತೀತತೆ, ಸಮಾನತೆ, ಸಹೋದರತೆ ಮೂಲ ಅಂಶಗಳನ್ನು ಬೇರೂರಿಸಿ ಅವನನ್ನು ಮೋಟಿವೇಟ್ ಮಾಡೋಕ್ಕಾಗದೇ ಇದ್ರೆ ಇಡೀ ಸಿಸ್ಟಮ್, ಇಡೀ ಹೈಯರ್ ಎಜುಕೇಶನ್ ಸಿಸ್ಟಮ್ ಕೊಲ್ಯಾಪ್ಸ್. ಎಲ್ಲಿಗೆ ಹೋಗ್ತಾ ಇದೆ? ಎಲ್ಲಿಗೆ ಹೋಗ್ತಾ ಇದೆ? ಸೊ ನಾವಿವತ್ತು ಟೀಚರ್ಸು, ಲೆಕ್ಚರರ್ಸು, ಎಜುಕೇಶನ್ ಫೀಲ್ಡ್ ಯೋಚನೆ ಮಾಡಬೇಕಾಗಿರೋದು ಅದೇ. ಆತ್ಮದಿಂದ ಹುಟ್ಟಿದ ಪರಮಾತ್ಮ ತತ್ವವು ಇಡೀ ಪ್ರಪಂಚದ ಧರ್ಮಗಳಿಗೆ ಮೂಲ ಅನ್ನತಕ್ಕಂಥ ಸನಾತನ ಧರ್ಮವಾದ ಹಿಂದೂ ಸಂಸ್ಕೃತಿಯನ್ನು ನಾನು ಹೊಂದಿದ್ದೀನಿ ಅಂತ ಹೇಳಿದಾಗ, ಅದನ್ನ ಹೇಳಿದ್ದು ಒಂದೇ ಉಪನಿಷತ್ನ ವಾಕ್ಯ, ಏಕಂ ಸತ್ ವಿಪ್ರಾ ಬಹುಧಾ ವದಂತಿ. ಇರುವುದು ಒಂದೇ ಸತ್ಯ. It may be Hindu, ಕ್ರಿಸ್ತ ಅಥವಾ ಜೊರಾಸ್ಟ್ರಿಯನ್ ಅಥವಾ ಇಸ್ಲಾಂ ಅಥವಾ ಯಹೂದಿ ಅಥವಾ ಬೌದ್ಧ, ಜೈನ, ಯಾವುದೇ ಅನ್ಕೋ, ಒಂದೇ ಸತ್ಯವನ್ನ ಅನೇಕ ರೀತಿಗಳಲ್ಲಿ ಹೇಳ್ತವೆ. ಅದರಲ್ಲಿ ಮಾನವರೆಲ್ಲ ಒಂದೇ, ಮಾನವ ತತ್ವ ಒಂದೇ, ದೈವ ತತ್ವ ಒಂದೇ, ಎಲ್ಲರಲ್ಲಿ ಹರಿಯುವುದು ರಕ್ತ ಒಂದೇ. So we are all brothers and sisters ಅಂತ ಹೇಳಿ ಆ ವಿಶ್ವ ಮಾನವ ತತ್ವವನ್ನ, ವಿಶ್ವ ಭ್ರಾತೃತ್ವವನ್ನ ಹೇಳಿದ ಮೇಲೆ ನಿನ್ನೆ ಅಗೋಚರ ನಾಯಿಗೆ ಬಿಡ್ತಾರೆ. ಇವತ್ತಿನ ಸಾಯಂಕಾಲ ಮಲ್ಕೊಳ್ಳೋ ಅಷ್ಟೊತ್ತಿಗೆ ಪ್ರಪಂಚದಲ್ಲಿ ಎಷ್ಟು ಯೂನಿವರ್ಸಿಟಿಗಳಿದ್ವು. It may be England, Germany, Japan, Russia, Australia, ಅಮೆರಿಕದ ಎಲ್ಲ ಯೂನಿವರ್ಸಿಟಿಗಳಲ್ಲಿ ಅವರ ಸ್ಪೀಚು. ಹಾಗಾದ್ರೆ ಎಲ್ಲ ಧರ್ಮಗಳನ್ನ ಒಳಗೊಳ್ಳತಕ್ಕಂತಹ ಈ ವಿಚಾರವನ್ನು ಹೇಳೋಗಿದ್ರೆ ನಮ್ಮ ಯೂನಿವರ್ಸಿಟಿಗೆ ಬಂದು ನೀನು ಒಂದು ಲೆಕ್ಚರ್ ಕೊಡು ಅಂತ ಹೇಳಿ ಮಾರನೇ ಮಾರನೇ ಸಂಜೆ ಅಷ್ಟೊತ್ತಿಗೆ ಒಂದು ವರ್ಷದ ಅವರ ಡೈರಿ ಫುಲ್ಫಿಲ್ ಆಯಿತು.
ಸಾಂಪ್ರದಾಯಿಕ ಚಿಂತನೆಗಳಿಗೆ ಪಾಶ್ಚಿಮಾತ್ಯ ವೈಜ್ಞಾನಿಕ ಲಾಜಿಕ್ ಅಂತ ಏನು ಹೇಳ್ತೀವಿ, ಅದನ್ನ ಸಮ್ಮಿಳನ ಮಾಡ್ತಾರೆ. ಹಾಗೆ ಮಾಡಬೇಕಾದ್ರೆ ಒಂದು IISc ಕುತ್ಕೊಳ್ಳುತ್ತೆ. ಬಹುಶಃ ತುಂಬ ಜನಕ್ಕೆ ಗೊತ್ತಿರಲ್ಲ, ಭಾರತದ ಅತ್ಯುನ್ನತ ವಿದ್ಯಾಸಂಸ್ಥೆ IISc. ಅದು ವಿವೇಕಾನಂದರ ಚಿಂತನೆಯ ಫಲ. ಜಮ್ಶೆಡ್ಜಿ ಟಾಟಾ ಜೊತೆ ಅವರು ನಡೆಸಿದ ಅನೇಕ ಸಂಭಾಷಣೆಗಳು, ಅಲ್ಲಿ ಅವರು ಏನು ಇನ್ಸ್ಪೈರ್ ಮಾಡಿದ್ರು, ಜಮ್ಶೆಡ್ಜಿ ಟಾಟಾ ಈ ದೇಶಕ್ಕೆ ಏನು ಕೊಡಬೇಕು ಅನ್ನೋದನ್ನ ನಮ್ಮ ವಿವೇಕಾನಂದರು ಅವರಿಗೆ ತಿಳಿಸ್ತಾರೆ. ಆ ಒಂದು ವಿಷನ್ ಅವ್ರಿಗೆ ಇತ್ತು. ಹಾಗೇನೆ ಜಗತ್ತಿನ ಫಿಸಿಕ್ಸ್ ರಿಲೇಟೆಡ್ ಐನ್ಸ್ಟೀನ್ ಬಿಟ್ಟರೆ ಪ್ರಾಕ್ಟಿಕಲ್ ಫಿಸಿಕ್ಸ್ ಅಲ್ಲಿ, ಮಾಡರ್ನ್ ಫಿಸಿಕ್ಸ್ ಅಲ್ಲಿ ತುಂಬಾ ದೊಡ್ಡ ವ್ಯಕ್ತಿ ಅನಿಸ್ಕೊಂಡಿರೋದು ನಿಕೋಲಸ್ ಟೆಸ್ಲಾ. ಟೆಸ್ಲಾ ಅವರಿಗೆ ಬೇಸಿಕ್ ಸಂಖ್ಯಾ ಥಿಯರಿ ಅಂತ ಬರುತ್ತೆ ನಮಗೆ.
ಬದುಕಿದ್ದು 39 ವರ್ಷ, 39 ವರ್ಷ. ಆದರೆ ಇಡೀ ವಿಶ್ವ, ಪ್ರಪಂಚದ ಎಲ್ಲ ರಾಷ್ಟ್ರಗಳು ಮುಟ್ಟಿ ತಟ್ಟಿ ಭಾರತದ ಗರಿಮೆಯನ್ನ, ಹಿರಿಮೆಯನ್ನ ಕೊಂಡಾಡ್ತಕ್ಕಂಥ ಕೆಲಸವನ್ನ ಮಾಡಿಟ್ಟು ಹೋದರು. ಹಾಗಾಗಿ ಹಿರಿಯರು ಹೇಳ್ತಾ ಇರ್ತಾರೆ, ಕೆಲವರು ಬದುಕಿರ್ತಾರೆ, ಪ್ರಯೋಜನ ಇಲ್ಲ. ಕೆಲವರು ಸತ್ತಿರ್ತಾರೆ, ಅವ್ರು ಎಷ್ಟು ದಿನ ಇದ್ರೆ ಪ್ರಖರವಾಗಿ ಉಳಿತಾರೆ ಅಂತ. ಆ ಪ್ರಖರವಾಗಿ ಉಳಿದಂತ ಜ್ಯೋತಿ ಸ್ವಾಮಿ ವಿವೇಕಾನಂದ. ಇವತ್ತೆಲ್ಲರೂ ಇದ್ದೀವಿ, ದೇಶ ಇಷ್ಟು ದೊಡ್ಡದಿದೆ. ಅಂದ್ರೆ ಎಲ್ಲೋ ತಿಳ್ಕೊಂಡಾಗ ನಮ್ಮ ಯುವ ಸಮೂಹಕ್ಕೆ ಮಾರ್ಗದರ್ಶಕರಾಗಿರ್ತಕ್ಕಂಥ ಹಿರಿಯರಾದ ನಾವು ಅಂತಂದಾಗ ಈ ದೇಶದ ನರನಾಡಿಗಳು ಉಬ್ಬಬೇಕಾಗಿರ್ತಕ್ಕಂಥ ಆತ್ಮಹತ್ಯದ ಸೆಲೆಯನ್ನ ಮರೆ ಮಾಡಿ ಲೌಕಿಕದ ಮೇಲಕ್ಕೆ ತೆಗೆದುಕೊಂಡು ಬಂದು ಸ್ವಾರ್ಥತೆಯ ಒಂದು ಆ ಬೆಂಕಿಯಲ್ಲಿ ಸುಟ್ಟೋದಿಲ್ಲ ನಾವೆಲ್ಲ. ನನಗೆ ನನ್ನ ಕಂಫರ್ಟು, ನನ್ನ ಫ್ಯಾಮಿಲಿ ಕಂಫರ್ಟು, ನನ್ನ ಕೀರ್ತಿ, ನನ್ನ ಪ್ರತಿಷ್ಠೆ, ನನ್ನ ಗೌರವ ಇಷ್ಟು ಸಾಕು. ರಾಷ್ಟ್ರ ಭಕ್ತಿ ಇಲ್ಲ, ರಾಷ್ಟ್ರ ಪ್ರಜ್ಞೆ ಇಲ್ಲ, ಮಾನವೀಯತೆ ಇಲ್ಲ. ಹಾಗೆ ಬುದ್ಧ ಹೇಳಿದಂತಹ ಸರ್ವಜನ ಹಿತ, ಸರ್ವಜನ ಸುಖ ಇಲ್ಲವೇ ಇಲ್ಲ. ಹಾಗಾಗಿ ಹೀಗಾಯ್ತು ಅಂತ ಹೇಳಿದಾಗ ಸರ್ವಧರ್ಮ ಸಮ್ಮೇಳನ ನಡೀತದೆ, ನಿಮ್ಗೆ ಗೊತ್ತಿದೆ. ಕೇವಲ 30 ವರ್ಷ ವಯಸ್ಸಾಗ್ತದೆ. ಅಮೇರಿಕಾಗೆ ಹೋಗ್ತಾನೆ. ಹಿಂದಿನ ದಿನ ನಾಯಿಗೆ ಚೂ ಬಿಡ್ತಾನೆ, ಇವನೊಬ್ಬ ಫಕೀರ ಸನ್ಯಾಸಿ ಅಂತ. ಆದ್ರೆ ಮಾರನೇ ದಿನ ಅವನ ಮಾತು ಏನು? ಅವನ ಮಾತು ಏನು? ಸಹೋದರ ಸಹೋದರಿಯರೇ. ಶ್ರೀನಿವಾಸಪುರ ಬಾಯ್ಸ್ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಶಂಕರೇಗೌಡ ಸರ್ ಅವರೇ, ಉದ್ಘಾಟಕರು, ಕರ್ನಾಟಕ ವಿಧಾನಸಭಾ ಹಿರಿಯ ಸದಸ್ಯರು, ಈ ಕ್ಷೇತ್ರದ ಶಾಸಕರು ಮತ್ತು ಸೌಜನ್ಯ ಮೇಲೆ, ಯಾಕೆಂತಂದ್ರೆ ಇಷ್ಟೇ ಜನ ಸೇರಿಸಿದ್ದೇವೆ, ಆದರೂ ಕೂಡ ಅವರು ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ರೂಪಿಸ್ತಿದ್ದಾರೆ. ಹಾಗಾಗಿ ಆತ್ಮೀಯರಾದ ಗೌರವಾನ್ವಿತ ಶಾಸಕರಾದ ಜಿಕೆ ವೆಂಕಟಶಿವಾರೆಡ್ಡಿಯವರೇ, ತಾಲೂಕಿನ ಗೌರವಾನ್ವಿತ ದಂಡಾಧಿಕಾರಿಗಳೇ, ಇವತ್ತಿನ ಸನ್ಮಾನವನ್ನು ಪಡೆಯಲಾಗಿರ್ತಕ್ಕಂತಹ ಸದ್ಗುರುಗಳು ವಿಶ್ವನಾಥ ರಾಜ್ ಅವರು, ಬೆಂಗಳೂರು RVR ಅಂತ ಅವರ ಮಗಳು ಆಗಿರ್ತಕ್ಕಂತಹ ರತ್ನಾಕರ ಮಾಧವಿ ಅವರೇ.
ಸುಮಾರು ಬಡ ಮಕ್ಕಳನ್ನು ನಾವು ಇದುವರೆಗೂ 28 ವಿದ್ಯಾರ್ಥಿಗಳನ್ನ ದತ್ತಿಗೆ ತಗೊಂಡು PUC ಇಂದ ಹಿಡಿದು ಡಿಗ್ರಿವರೆಗೂ ಕೂಡ ಇವನ್ನ ಓದಿಸ್ಕೊಂಡು ಬರ್ತಾ ಇದೀವಿ. ಇದು 24ರಲ್ಲಿ ಅಂತೇಳಿ ಅನ್ನುವಂಥ ಮಟ್ಟಕ್ಕೆ ನಮ್ಮ ಚಿಕಾಗೋದಲ್ಲಿ ಹೋಗಿ ಯಾವ ರೀತಿ ನಮ್ಮ ಇಡೀ ಭಾರತದ ಸಂಸ್ಕೃತಿಯನ್ನ, ಸಂಸ್ಕಾರವನ್ನ, ಸಹೋದರತ್ವವನ್ನ ಇಡೀ ಜಗತ್ತಿಗೆ ಸಾರಿದ್ರು, ಆ ರೀತಿ ನಾವು ಯಾಕೆ ಮಾಡಕ್ಕೆ ಅಂತಂದಾಗ ನಾವು ಒಂದು ಟ್ರಸ್ಟ್ ಮಾಡಿ ಕಳೆದ ವರ್ಷ 16 ಮಕ್ಕಳಿಗೆ ನಮ್ಮ ಸ್ನೇಹಿತರು ಸೇರಿ ಪ್ರಥಮ PUC ವಿದ್ಯಾರ್ಥಿಗಳಿಗೆ ನಮ್ಮ ಇದೇ ಶಾರದಾ ಪೀಠದಲ್ಲಿ ಅವರಿಗೆ ವರ್ಷಕ್ಕೆ ಪೂರ್ತಿ ಏನ್ ಬೇಕು ಅವರ ಪುಸ್ತಕದಿಂದ ಹಿಡಿದು ಬಟ್ಟೆ, ಯೂನಿಫಾರ್ಮ್ ಹಿಡಿದು ಅವರಿಗೆ ಪೆನ್ಸು. ಅದಾದ ನಂತರ ನಮಗೆ ಅಲ್ಲಿ ನಾವು ಮಕ್ಕಳನ್ನ ದತ್ತು ಯಾರು ತಗೊಂಡಿದ್ದೀವೋ ಅವರನ್ನ ಪೋಷಕರ ರೀತಿಯಲ್ಲಿ ನಮ್ಮ ಟ್ರಸ್ಟ್ ಅವರು ಗಮನಿಸ್ತಾ ಇರ್ತೀವಿ. ಬಾಯ್ಸ್ ಕಾಲೇಜಲ್ಲಿ ನಾವು ಸುಮಾರು ಸರಿ ರಮೇಶ್ ಸರ್ ಹತ್ರ ಹೋಗಿ ಕೇಳಿದ್ವಿ, ನಾವು ವಿದ್ಯಾರ್ಥಿ ಸೇರಿಸಿದ್ದೀವಿ, ನಾವು ಯಾವ ಮಟ್ಟಕ್ಕಿದ್ದಾರೆ ಕಾಮರ್ಸ್ ಅಲ್ಲಿ ಅನ್ನುವಂಥದ್ದು. ಅವರನ್ನ ಪ್ರಥಮ PUC ತಗೊಂಡ್ರೆ ನಾವು ಡಿಗ್ರಿವರೆಗೂ 5 ವರ್ಷಗಳ ಕಾಲ ತಗೊಳ್ತಾ ಇದ್ವಿ. ಅಲ್ಲಿ ನಮಗೆ ನಮ್ಮ ಡೈರೆಕ್ಟರ್ನ ಮಾತಾಡಿದಾಗ, ರಶ್ಮಿ ಮೇಡಮ್ ಒಂದ್ಸರಿ ನಾವು ಮಾತಾಡಿದಾಗ.
ಅವರು ಮಾತಾಡಿದ್ರು, ನೀವು ಅವ್ರು ಕಲಿಸಿಲ್ಲ, ನೀವು ಯಾಕೆ ಕಲಿಸಬಾರ್ದು? PUC ಮಟ್ಟದಲ್ಲಿ ನಾವು ಕಲಿಸುವಂಥದ್ದು ಪ್ರಾಥಮಿಕ ಮಟ್ಟದಲ್ಲಿ ಏನಾದ್ರು ಕಲಿಸಕ್ಕೆ ಸಾಧ್ಯನಾ ಮೇಡಮ್ ಅಂತ ಕೇಳಿದಾಗ, ಇಲ್ಲ, ನೀವೇ ಪ್ರಯತ್ನ ಮಾಡಬೇಕು ಅಂತ. ಆಗ
ಅದಕ್ಕೆ ಮೂಲವಾಗಿರುವಂತಹ ಒಬ್ಬ ಗುರು, ಅವರನ್ನ ರಾಮಕೃಷ್ಣ ಪರಮಹಂಸರು ಅಂತ ನಮಗೆಲ್ಲರಿಗೂ ಗೊತ್ತಿರುವಂತದ್ದೇ. ಆ ಗುರುವಿನ ಮೂಲದಿಂದ ಭಗವದ್ಗೀತೆಯಲ್ಲಿ ಶ್ಲೋಕ ಎಲ್ರಿಗೂ ಗೊತ್ತಿರುವಂಥದ್ದೇ, ಸಂಭವಾಮಿ ಯುಗೆ ಯುಗೆ ಅಂತ ಹೇಳಿ. ಆ ಒಂದು ಯುಗದಲ್ಲಿ ಹುಟ್ಟಿದಂತಹ ಒಬ್ಬ ಅತ್ಯುನ್ನತವಾದಂತಹ ಒಬ್ಬ ಸಾಧು ಸಂತ, ಗುರುವಿನ ಒಬ್ಬ ಶಿಷ್ಯ. ಗುರುಗಳು ಸಾಮಾನ್ಯವಾಗಿ ತಾವು ಏನು ಸಾಧನೆ ಮಾಡ್ತಾರೆ.
ಆದ್ರೆ ಇವತ್ತು ವಿವೇಕಾನಂದ ಜಯಂತಿಯ ಜೊತೆಯಲ್ಲಿ ಕೂಡ ಸರ್ವಪಲ್ಲಿ ರಾಧಾಕೃಷ್ಣನವರನ್ನ ನೆನೆಸ್ತಾ, ಯಾಕಂದ್ರೆ ಶಿಕ್ಷಣಕ್ಕೆ ಬುನಾದಿಯನ್ನು ಕೊಟ್ಟಂಥವರು, ತತ್ವಜ್ಞಾನಕ್ಕೆ ಆದರ್ಶಗಳಾಗಿ ನಿಂತಂತ ವ್ಯಕ್ತಿಗಳು. ಈ ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಳ್ಬೇಕಾದ್ರೆ ಇದರ ಹಿಂದೆ ಹಲವಾರು ಶ್ರಮ ಇದೆ. ಅದರ ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ಜರೂರಾಗಿ 9ನೇ ತಾರೀಕು ನಮ್ಮ ಗೋಪಿನಾಥ್ ಸರ್ ಬಂದು, ಸರ್ ಇವತ್ತು ಮಾಡೋಣ 12ನೇ ತಾರೀಕಿಗೆ ಅಂತ ಹೇಳಿದ್ರು. ಆಯ್ತು ಸರ್, ಓದ್ತಾ ಇದ್ರೆ ಫೈಲ್ ಆದ್ರೆ ನಾವು ಮುಂದುವರಿಸೋದಿಲ್ಲ. ಅವ್ರಿಗೆ ಬೇಕಾಗಿರುವಂತ ಎಲ್ಲಾ ಸವಲತ್ತುಗಳನ್ನ ನಮ್ಮ ಸಂಸ್ಥೆಯಿಂದಲೇ ನಾವು ಖಂಡಿತ ಎಲ್ಲ ಕೊಡ್ತೀವಿ. ಕಂಟಿನ್ಯೂ ಆದ್ರೆ 5 ವರ್ಷಗಳ ಕಾಲ ನಮ್ಮ ಸಂಸ್ಥೆಯಿಂದ ನೀಡ್ತಾ ಇದ್ದೀವಿ, ಇನ್ನು ಮುಂದೆ ಕೂಡ ನಾವು ನೀಡ್ತೀವಿ ಅಂತೇಳಿ ಟ್ರಸ್ಟಿನ ಮುಖಾಂತರವಾಗಿ ಹೇಳ್ತಾ ಇರೋದು. ನಮಗೆ ಉದ್ದೇಶ ಏನಾಗುತ್ತೆ ಅಂದ್ರೆ, ನಿಮ್ಗೆಲ್ಲರಿಗೂ ಗೊತ್ತಿದೆ, ಉಪನ್ಯಾಸಕರನ್ನ ಸನ್ಮಾನ ಮಾಡಬೇಕು. ಯಾವ ರೀತಿ ರಿಟೈರ್ಡ್ ಆದವರನ್ನ. ನಾನು ಸುಮಾರು 5 ವರ್ಷಗಳ ಕಾಲ ಶ್ರೀನಿವಾಸಪುರಕ್ಕೆ ಬಂದಾಗ ಇಲ್ಲಿನ ಚಲನವನ್ನು ಕಂಡಾಗ ನಮ್ಮನ್ನ ಎಲ್ಲೋ ಒಂದು ಕಡೆ.
ತಹಸೀಲ್ದಾರ್ ಅವರು, ಗೌಡರು ಎಲ್ಲ ಬಹಳ ಎಲ್ಲ ವಿಷಯಗಳು ಬಹಳ ವಿವರವಾಗಿ, ನಮಗೆಲ್ಲ ಗೊತ್ತಿಲ್ಲದೆ ಇರೋ ವಿಷಯಗಳೆಲ್ಲ ನಾವು ತಿಳ್ಕೊಂಡೇ ಇಲ್ಲ. ತಿಳ್ಕೋಬೇಕಾದ ನಮ್ಮೆಲ್ಲರ ಆದ್ಯತೆಯ ಕರ್ತವ್ಯ. ಸ್ವಾಮಿ ವಿವೇಕಾನಂದ ಜಯಂತಿ ಮತ್ತು ಉಪನ್ಯಾಸಕರ ಸ್ನೇಹ ಮಿಲನ ಕಾರ್ಯಕ್ರಮ. I think first time ಎಂದೂ ಇರುತ್ತೆ. ದಯಮಾಡಿ ಇದನ್ನು ಕಂಟಿನ್ಯೂ ಮಾಡಿ. ನಿಮ್ಮೆಲ್ಲ ಪ್ರಾಂಶುಪಾಲರು.
ಕೆಲಸ ಮಾಡ್ತಾ ಇರ್ತಕ್ಕಂಥ ಮಾಧ್ಯಮ ಮಿತ್ರರೇ, ಉಪನ್ಯಾಸಕ ಸೋದರ ಸೋದರಿಯರೇ, ಸ್ವಾಮಿ ವಿವೇಕಾನಂದರು ಒಂದೇ ಮೆಸೇಜ್ ನಿಮ್ಮೆಲ್ಲರಿಗೂ ಗೊತ್ತು. ಇವತ್ತು ಸ್ವಾಮಿ ವಿವೇಕಾನಂದರ ಜಯಂತಿ ಅಂತ ನಾವು ಅಂದ್ಕೊಂಡ್ರು ಕೂಡ ಅದು ಮಾರ್ಪಾಟಾಗಿರೋದು ನ್ಯಾಷನಲ್ ಯೂತ್ ಡೇ ಅಂತ. ಅಂದ್ರೆ ಇದು ಯುವಕರ ದಿನಾಚರಣೆ ಅಥವಾ ರಾಷ್ಟ್ರೀಯ ಯುವ ದಿನಾಚರಣೆ ಯಾಕೆ ಮಾಡಿದ್ರು? ಇವತ್ತಿನ ವಿಚಾರ, 800 ಕೋಟಿ ದಾಟಿದೆ ವಿಶ್ವ ಜನಸಂಖ್ಯೆ, 275 ಕೋಟಿ ಯುವಕರಿದ್ದಾರೆ. 142 ಕೋಟಿ ದಾಟಿದೆ ಭಾರತದ ಜನಸಂಖ್ಯೆ. ಅದರಲ್ಲಿ 45 ಕೋಟಿಗಿಂತ ಜಾಸ್ತಿ ಯುವಕರಿದ್ದಾರೆ. ನಾನು ಯುವಕರು ಅಂತ ಹೇಳೋದು.
ಅವ್ರಿಗೆ ಏನಾದ್ರು ಒಂದು ಗೌರವ ಕೊಡಬೇಕು ನಮ್ಮೆಲ್ಲ ಉಪನ್ಯಾಸಕರು ಸೇರಿ ಅಂತೇಳಿ ನಮ್ಮ ಸಮಾನ ಮನಸ್ಕರ ಜೊತೆ ಸುಮಾರು ವರ್ಷಗಳ ಚರ್ಚೆ ಮಾಡಿದ್ವಿ. ಇನ್ನು ಮುಂದೆ ಪ್ರತಿ ವರ್ಷ ನಿಮ್ಮೆಲ್ಲರ ಸಹಕಾರದಿಂದ ನಾವು ಅದನ್ನ ಯಾರು ನಿವೃತ್ತಿವಂತರ ಉಪನ್ಯಾಸಕರು ಅವರೆಲ್ಲರೂ ಕೂಡ ವೇದಿಕೆ ಅವರನ್ನ ಗೌರವಿಸ್ತೇವೆ ಅಂತ ಹೇಳೋದು ಕೂಡ ಸಿದ್ಧ ಆಗ್ತಾ ಇದೀವಿ.
ಆಯ್ತು ಆಯ್ತು ಆಯ್ತು.